Pulwama ದಾಳಿಯಲ್ಲಿ ಹುತಾತ್ಮರಾದ ವೀರ ಯೋಧರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಗಿದೆ. ಪ್ರಮುಖವಾಗಿ ಸಾಕಷ್ಟು ಯೋಧರು ಅಲ್ಲಿ ಮಡಿದಿದ್ರು. ದಾಳಿಯಲ್ಲಿ 40ಕ್ಕೂ ಹೆಚ್ಚು CRPF ಯೋಧರು ಹುತಾತ್ಮರಾಗಿದ್ದರು. 14 ಫೆಬ್ರವರಿ 14ನೇ ತಾರೀಕು 2019ರಲ್ಲಿ ಉಗ್ರ ಘಟನೆ, ಈ ಒಂದು ಘಟನೆ ನಡೆದಿತ್ತು. ಪುಲ್ವಾಮಾದಲ್ಲಿ ದಾಳಿಯಲ್ಲಿ ಸಾಕಷ್ಟು CRPF ಯೋಧರು ದೇಶಕ್ಕಾಗಿ ಪ್ರಾಣ ತೆತ್ತಿದ್ರು. ಯಲಹಂಕದ CRPF ಕ್ಯಾಂಪ್ನಲ್ಲಿ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು. ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಕಾಶ್ಮೀರದ ಉಗ್ರ ಆದಿಲ್ there ಆತ್ಮಾಹುತಿ ದಾಳಿಯನ್ನು ನಡೆಸಿ ನಮ್ಮ ಯೋಧರನ್ನ ಬಲಿ ಪಡೆದಿದ್ದ.
ಫೋರ್ಸ್ಗಳ ಸದಸ್ಯರು, ನಿವೃತ್ತ ಸದಸ್ಯರೆಲ್ಲರೂ ಇಲ್ಲಿ ಸೇರಿದ್ದೇವೆ. ಸೇರಿ ನಮ್ಮ ಬೇಡಿಕೆಗಳೇನಿದೆ, ರಾಜ್ಯ ಸರ್ಕಾರ ಏನ್ ಮಾಡಬೇಕು, ಸೈನಿಕ ಬೋರ್ಡ್ನ ರೀತಿಯಲ್ಲಿ ಅರೆ ಸೈನಿಕ ಬೋರ್ಡ್ನ ಸೃಷ್ಟಿ ಮಾಡಬೇಕು, ಸೈನ್ಯಕ್ಕೆ ಕೊಟ್ಟಂತಹ ಸವಲತ್ತುಗಳನ್ನ ಅರೆಸೇನಾ ಪಡೆಗಳಿಗೂ ಕೊಡಬೇಕು ಅನ್ನುವ ಡಿಮಾಂಡ್ ಅನ್ನ ಇಟ್ಕೊಂಡು ನಾವಿವತ್ತು ಇಲ್ಲಿ ಈ ನಮ್ಮ ಹುತಾತ್ಮರನ್ನ ಸ್ಮರಿಸುತ್ತಾ ಈ ದೇಶಕ್ಕೆ ಮತ್ತೆ ಸರ್ಕಾರಕ್ಕೆ ಅಪೀಲ್ ಮಾಡ್ಕೊಳ್ತಾ ಇದ್ದೇವೆ. ನಿಮ್ಮ ಯೋಧರನ್ನ ಜವಾಬ್ದಾರಿಯುತವಾಗಿ ನಡೆಸ್ಕೊಳ್ಳಿ, ಗೌರವಯುತವಾಗಿ ನಡೆಸ್ಕೊಳ್ಳಿ. ಮತ್ತೆ ನಿಮ್ಮ ದೇಶ ಈ ರೀತಿ ಉಳಿಬೇಕು ಅಂತ ಅಂದ್ರೆ ಈ ರೀತಿಯ ಯೋಧರ ಪ್ರಾಣ ತ್ಯಾಗ, ಅವರ ಬಲಿದಾನಗಳು ತೀರಾ ಅವಶ್ಯಕ ಅನ್ನೋದನ್ನ ಮನಗಾಣಿ ಅನ್ನೋದನ್ನ ಹೇಳಲಿಕ್ಕೆ ಬಂದೆ. 6 ಪ್ಯಾರಾಮಿಲಿಟರಿ ಫೋರ್ಸ್ಗಳ ಸದಸ್ಯರು, ನಿವೃತ್ತ ಸದಸ್ಯರೆಲ್ಲರೂ ಇಲ್ಲಿ ಸೇರಿದ್ದೇವೆ. ಸೇರಿ ನಮ್ಮ ಬೇಡಿಕೆಗಳೇನಿದೆ, ರಾಜ್ಯ ಸರ್ಕಾರ ಏನ್ ಮಾಡಬೇಕು, ಸೈನಿಕ ಬೋರ್ಡ್ನ ರೀತಿಯಲ್ಲಿ ಅರೆ ಸೈನಿಕ ಬೋರ್ಡ್ನ ಸೃಷ್ಟಿ ಮಾಡಬೇಕು, ಸೈನ್ಯಕ್ಕೆ ಕೊಟ್ಟಂತಹ ಸವಲತ್ತುಗಳನ್ನ ಅರೆಸೇನಾ ಪಡೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.